ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಎಂಬೆರು ನಮ್ಮ ಕಾರ್ಯಕ್ರಮದ ಬಗೆಟ್ ಒಕ ಮುದ್ದು ಪುಟಾಣಿಲಿನ ಬಗೆಟ್ ರಡ್ಡು ಮದಿಪುದ ಪಾತೆರ.
ಇಂಜಿ ವಿಶೇಷವಾಯಿನ ಕಾರ್ಯಕ್ರಮ ತೂನಗನ ಏರೆಗ್ಲ ಉಡಲ್ ದಿಂಜಿದು ಬರೋಡು. ಶ್ರೀಕೃಷ್ಣ ಪರಮಾತ್ಮ ದೇವರನ್ನ ಎಂಜೆಂಜಿನ ಲೀಲೆ ಇತ್ತನೆಂದು ಮಾತೆರೆಗಳ ಗೊತ್ತುಂಡು. ಅರ್ನ ಜನ್ಮಾಷ್ಟಮಿದ ದುಂಬು ಎಲ್ಲೆಲ್ಲೆ ಜೋಕ್ಲಿನ ಈ ಮುದ್ದು ಜೋಕ್ಲಿಡಲ್ಲ ಶ್ರೀಕೃಷ್ಣ ಪರಮಾತ್ಮನ ರೂಪಡೆ ತೂವೋಡು ಪನ್ಪನ ಲೆಕ್ಕಡು ಮುದ್ದು ಕೃಷ್ಣ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಭಾರಿ ಶೋಕುಡು ಭಾರಿ ಪೊರ್ಲುಡು ಈ ವೇದಿಕೆ ಮಂದೇರು. ಜೋಕುಲು ಪಂಡ ದೇವೇರು ಪಂಡದು ನಮ್ಮ ಮಾತ ಪನ್ಪ. ಇನ್ನು ಸಾಕ್ಷಾತ್ ಜೋಕ್ಲಿನ ದೇವರ ರೂಪಡ್ತುವುದು ಆ ಜೋಕುಲ ನಂಚಿನ ಪ್ರತಿಭೆ ಅನಾವರಣ ಮನ್ಪರೆ ಈ ವೇದಿಕೆಯನ್ನು ಮಂತಿದ ನಂಚಿನ ಈ ಶ್ರೀಕೃಷ್ಣ ಸಾಂಸ್ಕೃತಿಕ ಟ್ರಸ್ಟ್ ದಾಖಲೆಗೆ ವಿಶೇಷವಾದ ಅಭಿನಂದನೆ ಕೊರೊಂದು. ಇನ್ನು ಎಲ್ಲೇ ಬೇಲೆದಾಲತ್ ಎಲ್ಲೇ ಬೇಲತ್ ಭಾರಿ ದಿನೋಡ್ದು ಪಕ್ಕ ಆ ಬೆಗರಿನ ಭೂಮಿನ ನೆತ್ತೆರ ಲೆಕ್ಕ ಪಾಡ್ದು ಮಾತೆಲ್ಲ ಒಂಜಾದ ಒಟ್ಟಾದ ಒಂಜಪ್ಪೆ ಜೋಕುಲ ಲೆಕ್ಕ. ಅವು ಜಾತಿ ಮತ ಭೇದಜ್ಜಂದೆ ಶ್ರೀಮಂತ ಭರತನ ಅಂತರಜ್ಜಂದೆ ನಮ್ಮ ಮಾತ ಒಂಜಪ್ಪೆ ಜೋಕುಲು. ಆ ಜೋಕುಲು ದೇವೇರು ಆಯ್ತ ಪ್ರತಿಭೆಯನ್ನು ತೋಜಾವಡು ಪಂಡದು ಭಾರಿ ಭಂಗ ಬೈದನ. ನೀನು ಈತು ಶೋಕುಡು ಒಂಜಿ ಅರ್ಪಣೆ ಮನ್ಪೆರೆ ರೆಡಿ ಆತ ನಂಜಿನ ಈ ಕೆಲಸಕ್ಕೂ ವಿಶೇಷವಾದ ಅಭಿನಂದನೆ ಮಂತೊಂದು. ಪಾತೆರು ನಂಜಿನ ಕಾರ್ಯಕ್ರಮ ಅತ್ತೆ ಆಂಡಲ ಜೋಕ್ಲಿನ ಪ್ರತಿಭೆಯನ್ನು ತೂಪುನಂಜಿನ ಭಾಗ್ಯ ದೇವರು ಕೊರಿಯರತ್ತ ಐಕೆ ವಿಶೇಷವಾದ ದೇವರಗಳನ್ನು ಮಂತೊಂದು. ನಾನಾತ್ ಜೋಕ್ಲಿನ ಪ್ರತಿಭೆ ಆ ಜೋಕ್ಲು ಏರು ಮಾತ ಪಾರ್ಟಿಸಿಪೇಟ್ ಮಂದಿರ ಮಾತೆರಗಳ ಜೋಕ್ಲು ಸುಖ ಶಾಂತಿ ನೆಮ್ಮದಿ ಸಮೃದ್ಧಿ ಆರೋಗ್ಯ ಐತವಡಿಗೆ ವಿದ್ಯೆ ಬುದ್ಧಿ ಮಾತೆರೆಲ್ಲ ಶ್ರೀಕೃಷ್ಣ ಪರಮಾತ್ಮೆ ಆಕ್ಲಿಗೆ ಅನುಗ್ರಹಿಸವರು ಪನ್ನೊಂದು. ಬೈದನಕ್ಲಿಗೆ ವಿಶೇಷವಾದ ಅಭಿನಂದನೆ ಕೊರೊಂದು ಪಾತೆರ ಅವಕಾಶ ಮಂತು ಕೊಡ್ತಾರೆ ನಿಕ್ಲೆಗೆ ಪೂರೆರೆಗ್ಲ ಎನ್ನ ಉಡಲ್ ದಿಂಜಿನ ಸೊಲ್ಮೇಲಿನ ಸಂದಾದೆ ಎನ್ನ ಪಾತೆರ ಉಂತವೆ. ಜೈ ಹಿಂದ್, ಜೈ ಕರ್ನಾಟಕ.